ಸ್ನೇಹಿತರೆ, ಕನ್ನಡ ಪರ್ವ ಚಾನಲ್ಗೆ ಸ್ವಾಗತ. I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ತುಂಬಾ ಅದ್ಭುತವಾದ ಆರಂಭ ಮಾಡಿದೆ. ಕೋಲ್ಕತ್ತಾದಲ್ಲಿ ಹೋಗಿ ಕೋಲ್ಕತ್ತಾನ ಸೋಲಿಸಿ ಬಂದಿದ್ದಾರೆ, ಚೆನ್ನೈನಲ್ಲಿ ಹೋಗಿ ಚೆನ್ನೈನ ಸೋಲಿಸಿ ಬಂದಿದ್ದಾರೆ. ಈಗ ಮೂರನೇ ಪಂದ್ಯ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದ್ರೆ ಹೋಮ್ ಗ್ರೌಂಡಲ್ಲಿ ನಡೀತಾ ಇದೆ. ಹಾಗಾದ್ರೆ ಆರ್ ಸಿ ಬಿ ಈ ಹ್ಯಾಟ್ರಿಕ್ ಗೆಲುವು ಸಾಧಿಸುತ್ತಾ, ಮೂರನೇ ಗೆಲುವನ್ನ ಹೋಮ್ ಗ್ರೌಂಡ್ ಅಲ್ಲಿ ಸಾಧಿಸುತ್ತಾ ಅಂತ ನೋಡೋಣ. ಅದಾದ್ಮೇಲೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನೇನ್ ಸವಾಲುಗಳು ಎದುರಾಗ್ಬೋದು ಆರ್ ಸಿ ಬಿಗೆ ಮತ್ತು ರಜತ್ ಪಟ್ಟಿದಾರ್ಗೆ ಅಂತಾನೂ ನೋಡೋಣ. ಆಮೇಲೆ ತಂಡಗಳ ಬಲಾಬಲ ಏನಿದೆ ಅಂತಾನೂ ನೋಡ್ಕೊಂಬರೋಣ ಬನ್ನಿ. ಹಾಗಾದ್ರೆ I P L ಎರಡ್ ಸಾವಿರದ ಇಪ್ಪತ್ತೈದರ ಮ್ಯಾಚ್ ನಂಬರ್ ಹದಿನಾಲ್ಕು R C B versus Gujarat Titans, ದಿನಾಂಕ ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು, ಸ್ಥಳ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಸೊ ಇಲ್ಲಿವರೆಗೂ ಈ ಎರಡು ತಂಡಗಳು ಐದು ಬಾರಿ ಮುಖಾಮುಖಿಯಾಗಿದ್ದಾವೆ. ಐದರಲ್ಲಿ ಮೂರು ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದಿದ್ದಾರೆ, ಎರಡು ಬಾರಿ ಗುಜರಾ ಗುಜರಾತ್ ಟೈಟನ್ಸ್ ಗೆದ್ದಿದ್ದಾರೆ. ಸೊ ನನ್ನ ಪ್ರಕಾರ ಆರ್ ಸಿ ಬಿ ಯಾವುದೇ ಬದಲಾವಣೆಗಳನ್ನ ಇಲ್ಲಿ ಮಾಡಲ್ಲ ಅಂತ ಅನ್ಸುತ್ತೆ. ಮಾಡಿದ್ರೆ ಸುಯಾಶ್ ಶರ್ಮಾ ಬದಲಿಗೆ ಬೇರೆ ಸ್ವಪ್ನಿಲ್ ಸಿಂಗ್ನ ಇಲ್ಲ ಯಾರನ್ನಾದ್ರೂ ಹಾಕೋಬಹುದು. ಬಟ್ ನನ್ನ ಪ್ರಕಾರ ಸುಯಾಶ್ ಶರ್ಮಾ ಆಲ್ಮೋಸ್ಟ್ ಒಳ್ಳೆ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ. ಎರಡು ಪಂದ್ಯದಲ್ಲಿನೂ ಸುಮ ಸ್ವಲ್ಪ ಅತ್ಯುತ್ತಮವಾದ ಬೌಲಿಂಗ್ ಅನ್ನೇ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನನ್ನ ಪ್ರಕಾರ ಗೆಲ್ಲೋ ಟೀಮ್ ಯಾವುದೇ ಬದಲಾವಣೆಯನ್ನ ಮಾಡಲ್ಲ ಆರ್ ಸಿ ಬಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಗುಜರಾತ್ ಟೈಟನ್ ಕೂಡ ಗುಜರಾತ್ ಟೈಟನ್ ಕೂಡ ಯಾವುದೇ ಬದಲಾವಣೆಯನ್ನು ಮಾಡಲ್ಲ. ಬಟ್ ಗುಜರಾತ್ ಟೈಟನ್ ಪನ್ ಟೀಮ್ನ ನೋಡೋದಾದ್ರೆ ಇಲ್ಲಿ ಸಾಯಿ ಟಾಪ್ ಫೋರ್ ಯಾರಿದ್ದಾರೆ? ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ಜೋಸ್ ಬಟ್ಲರ್, ಆಮೇಲೆ ರುದರ್ಫರ್ಡ್. ಇವ್ರು ನಾಲ್ಕು ಜನ ಮಾತ್ರ ಕಳೆದ ಮ್ಯಾಚ್ಗಳಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಶಾರುಖ್ ಖಾನ್, ರಾಹುಲ್ ತೆವಾಟಿಯಾ ಅಷ್ಟೇನು ಪರ್ಫಾರ್ಮ್ ಮಾಡಿಲ್ಲ. ರಶೀದ್ ಖಾನ್ ಬೌಲಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸಾಯಿ ಕಿಶೋರ್ ಕೂಡ ಮಾಡ್ತಾ ಇದ್ದಾರೆ. ಬಟ್ ಸ್ವಲ್ಪ ನನಗೆ ಇಲ್ಲಿ ಮಿಡ್ಲ್ ಆರ್ಡರ್ ವೀಕ್ ಅಂತ, ಲೈಟ್ ಆಗಿ ವೀಕ್ ಅಂತ ಕಾಣಿಸ್ತಾ ಇದೆ. ಬೇರೆ ಯಾರನ್ನಾದ್ರೂ ಗ್ಲೆನ್ ಗ್ಲೆನ್ ಫಿಲಿಪ್ ತುಂಬಾ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ, ಅವ್ರನ್ನ ಆಡಿಸ್ತಾರ ನೋಡ್ಬೇಕು. ಇಶಾಂತ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಬೌಲಿಂಗ್ ಟೈಮಲ್ಲಿ. ಸೊ ಇಲ್ಲಿ ನೋಡ್ಬೇಕು. ಇನ್ನ ಅದು ಬಿಟ್ಟು ಇಂಪ್ಯಾಕ್ಟ್ ಪ್ಲೇಯರ್ಸ್ ಅಲ್ಲಿನೂ ಕೂಡ ಅಂತ ಏನು ಹೇಳ್ಕೊಳೋಂತ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಇಲ್ಲ ಅಂತ ಅನ್ಸುತ್ತೆ. ಸೊ ಶಾರುಖ್ ಖಾನ್ ಆಮೇಲೆ ರಾಹುಲ್ ತೆವಾಟಿಯಾ ಫಾರ್ಮ್ಗೆ ಬರಬೇಕು. ಸೊ ಆರ್ ಸಿ ಬಿ ಇವ್ರನ್ನ ಕಟ್ಟಾಗ ಚಾನ್ಸಸ್ಸು ಇದೆ. ಬಟ್ ಇದು ತುಂಬಾ ಸಣ್ಣ ಗ್ರೌಂಡ್ ಆಗಿರೋದ್ರಿಂದ ತೆವಾಟಿಯಾ ಕೂಡ ಎಫೆಕ್ಟಿವ್ ಆಗೋ ಚಾನ್ಸಸ್ಸು ಇದೆ. ಸೊ ಸ್ವಲ್ಪ ನೋಡ್ಕೊಂಡು ಬೌಲಿಂಗ್ ಮಾಡ್ಬೇಕಿಲ್ಲಿ. ಸೊ ಎರಡೂ ತಂಡಗಳ ಬಲ ಬಲ ನೋಡೋದಾದ್ರೆ ನಮ್ಮ ತಂಡದಲ್ಲಿ ಫಿಲ್ ಸಾಲ್ಟ್, Virat Kohli, ದೇವದತ್ ಪಡಿಕ್ಕಲ್ ಕೂಡ ಸಖತ್ತಾಗಿ ಆಡಿದ್ರು ಲಾಸ್ಟ್ ಮ್ಯಾಚು. ರಜತ್ ಪಟ್ಟಿದಾರ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಲಿವಿಂಗ್ಸ್ಟನ್ ಕೂಡ ಫಾರ್ಮ್ಗೆ ಬರ್ತಾರೆ ನನ್ನ ಪ್ರಕಾರ. ಬಟ್ ಬೌಲಿಂಗಲ್ಲೂ ತುಂಬಾ ಎಫೆಕ್ಟಿವ್ ಇದ್ದಾರೆ. ಜಿತೇಶ್ ಶರ್ಮಾ ಕೂಡ ಫಾರ್ಮ್ಗೆ ಬರಬೇಕು. ಲಾಸ್ಟ್ ಲಾಸ್ಟಿಗೆ ಬಂದು ಲಾಸ್ಟ್ ಮ್ಯಾಚಲ್ಲಿ ಎಲ್ಲ ಅವರಿಗೆ ಒಂದು ಅವಕಾಶ ಸಿಕ್ಕಿತ್ತು, ಎರಡು ಮ್ಯಾಚಲ್ಲಿ ಒಂದು ಅವಕಾಶ ಸಿಕ್ಕಿತ್ತು. ಬಟ್ ಎಲ್ಲ ಬಾಲು ಹೊಡಿಬೇಕನ್ನೋ ಒಂದು ಮೈಂಡ್ ಸೆಟ್ ಅಲ್ಲೇ ಬಂದಿದ್ರಿಂದ ಆಡಿದ್ರು, ಚೆನ್ನಾಗೇ ಆಡಿದ್ರು. ಬಟ್ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಡ್ತಾರೆ ಅಂತ ಅನ್ಕೊಂತೀನಿ. ಟಿಮ್ ಡೇವಿಡ್ ಕೂಡ ತುಂಬಾ ಎಫೆಕ್ಟಿವ್.
ಚಿನ್ನಸ್ವಾಮಿನಲ್ಲಂತೂ ಹಬ್ಬ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಕೃಣಾಲ್ ಪಾಂಡ್ಯ, ಕೃಣಾಲ್ ಪಾಂಡ್ಯನೂ ಆಲ್ರೌಂಡರ್, ಬೌಲಿಂಗ್ ಕೂಡ ತುಂಬಾ ಚೆನ್ನಾಗಿ ಫಸ್ಟ್ ಮ್ಯಾಚಲ್ಲಿ ಹಾಕಿದ್ರು. ಎರಡನೇ ಮ್ಯಾಚಲ್ಲಿ ಅಷ್ಟೊಂದೇನು ಅವರಿಗೆ ಬೌಲಿಂಗ್ ಕೊಟ್ಟಿಲ್ಲ. ನೋಡ್ಬೇಕು, ಇನ್ನ ಒಂದು ಸ್ವಲ್ಪ ಎಫೆಕ್ಟಿವ್ ಇರಲಿ ಅಂತಂದ್ರೆ ಏನು ಕೃಣಾಲ್ ಪಾಂಡ್ಯನ ಬಿಟ್ಟು, ಯಾಕಂದ್ರೆ ಕೃಣಾಲ್ ಪಾಂಡ್ಯ ಸ್ವಲ್ಪ ಫಾಸ್ಟ್ ಬಾಲ್ ಮಾಡ್ತಾರೆ ಆರ್ ಸಿ ಚಿನ್ನಸ್ವಾಮಿನಲ್ಲಿ. ಸೊ ಈಸಿಯಾಗಿ ಸಣ್ಣ ಗ್ರೌಂಡ್ ಆಗಿರೋದ್ರಿಂದ ಫಾಸ್ಟ್ ಸ್ವಲ್ಪ ಫಾಸ್ಟ್ ಸ್ಪಿನ್ ಇದ್ರೆ ಮುಟ್ಟಿದ್ರೆ ಸಿಕ್ಸಸ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೃಣಾಲ್ ಪಾಂಡ್ಯ ಬದಲು ಬೇರೆ ಯಾರನ್ನಾದ್ರೂ ಟ್ರೈ ಮಾಡ್ಬೋದಾ ಇಲ್ಲಿ ಅಂತ ನೋಡೋದಾದ್ರೆ ಸ್ವಪ್ನಿಲ್ ಸಿಂಗ್ನ ಟ್ರೈ ಮಾಡ್ಬೋದು. ಸ್ವಲ್ಪ ಆಲ್ರೌಂಡರ್ ಕೂಡ ಆಗ್ತಾರೆ. ಸೊ ಅದು ಅಂತ ಅನ್ಸುತ್ತೆ. ಇಲ್ಲಾಂದ್ರೆ ಮನೋಜ್ ಬಂಡಗೆನೂ ಕೂಡ ನೀವು ಟ್ರೈ ಮಾಡ್ಬೋದು. ಸೊ that ನಿಮ್ದು ಏನೋ ಬ್ಯಾಟಿಂಗ್ ಲೈನಪ್ ತುಂಬಾ ಇದಿರುತ್ತೆ. ಯಾಕೆ ಅಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಂದು ಬ್ಯಾಟರ್ಸ್ ಪ್ಯಾರಡೈಸ್ ಅಂತಾನೆ ಹೇಳ್ಬೋದು. ಸೊ ಸೊ ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರೇ ಟಾಸ್ ಗೆದ್ರೂ ಬೌಲಿಂಗ್ ಆಯ್ಕೆ ಮಾಡ್ಕೋಬೇಕು, ಮಾಡ್ಕೊಂತಾರೆ ಕೂಡ ಮ್ಯಾಕ್ಸಿಮಮ್. ಯಾಕಂದ್ರೆ ಸೆಕೆಂಡ್ ಬ್ಯಾಟಿಂಗ್ ಆಡಿದವರು ತುಂಬಾ ಗೆದ್ದಿದ್ದಾರೆ, ಪರ್ಸೆಂಟೇಜ್ ಮೋರ್ ದೆನ್ ಫಿಫ್ಟಿ ಇದೆ. ಸೊ ಹಾಗಾಗಿ ಯಾರೇ ಟಾಸ್ ಗೆದ್ರು ಬೌಲಿಂಗ್ ಆಯ್ಕೆ ಮಾಡ್ಕೊಂತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಹೇಗೆ ಇದಾಗುತ್ತೆ ಅಂತ. ಬಟ್ ಫಸ್ಟ್ ಯಾರು ಬ್ಯಾಟಿಂಗ್ ಮಾಡ್ತಾರೋ ಅವರು two twenty two thirty target ಕೊಟ್ರೆ ಸೊ ಅವಾಗ ಮ್ಯಾಚು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದಾದ್ಮೇಲೆ ಸ್ವಲ್ಪ ಕಾಂಪಿಟೇಟಿವ್ ಆಗಿರುತ್ತೆ. ಅವರಿಗೆ ಫಸ್ಟ್ ಬ್ಯಾಟಿಂಗ್ ಮಾಡಿದವರಿಗೆ ಗೆಲ್ಲ ಅಡ್ವಾಂಟೇಜ್ ಕೂಡ ಇರುತ್ತೆ. ಅದಕ್ಕಿಂತ ಸ್ವಲ್ಪ ಕಮ್ಮಿ ಆಯಿತು ಅಂತಂದ್ರೆ ಅಂತ ಏನು ಅಡ್ವಾಂಟೇಜ್ ಇರಲ್ಲ. ಸೊ ಹಾಗಾದ್ರೆ ಬನ್ನಿ, ಕಳೆದ ಎರಡು ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾವ ತರ ಆಟ ಆಡಿದ್ರು ಅಂತ ನೋಡೋಣ. R C B versus K K R ಇದು ಮೊದಲನೇ ಪಂದ್ಯ. ಸೊ ಕೆ ಕೆ ಆರ್ ನೂರ ಎಪ್ಪತ್ನಾಲ್ಕಕ್ಕೆ ಎಂಟು ಇಪ್ಪತ್ತು ಓವರ್ಗಳಲ್ಲಿ ಮಾಡಿದ್ರು. ಆರ್ ಸಿ ಬಿ ಹದಿನಾರು ಪಾಯಿಂಟ್ ಎರಡು ಓವರಲ್ಲೇ ಮ್ಯಾಚ್ನ ಮುಗಿಸಿದ್ರು. ಸೊ ಏಳು ವಿಕೆಟ್ಗಳಿಂದ ಗೆಲ್ತಾರೆ. ಅದೇ ರೀತಿ R C B versus C S K, ಇದು high voltage match, southern derby. R C B ನೂರ ತೊಂಬತ್ತಾರು ರನ್ಗಳು ಏಳು ವಿಕೆಟ್ಗೆ ಇಪ್ಪತ್ತು ಓವರ್ಗಳಲ್ಲಿ ಕಲೆ ಹಾಕ್ತಾರೆ. ಸಿ ಎಸ್ ಕೆ ನೂರ ನಲವತ್ತಾರಕ್ಕೆ ಎಂಟು ಇಪ್ಪತ್ತು ಓವರ್. ಸೊ ಆರ್ ಸಿ ಬಿ ಐವತ್ತು ರನ್ಗಳಿಂದ ಗೆಲ್ತಾರೆ. ಅದೇ ರೀತಿ ಗುಜರಾತ್ ಟೈಟನ್ ಅವ್ರನ್ನ ನೋಡೋದಾದ್ರೆ ಜಿ ಟಿ ಮೊದಲು ಫಸ್ಟ್ ಮ್ಯಾಚ್ ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡಿದ್ರು. ಸೊ ಇಲ್ಲಿ ಪಂಜಾಬ್ ಕಿಂಗ್ಸ್ ಫಸ್ಟ್ ಬ್ಯಾಟಿಂಗ್ ಮಾಡಿ ಇನ್ನೂರ ನಲವತ್ಮೂರು ರನ್ ಅನ್ನ ಕಲೆ ಹಾಕ್ತಾರೆ ಐದು ವಿಕೆಟ್ ನಷ್ಟಕ್ಕೆ ಇಪ್ಪತ್ತು ಓವರ್ಗಳಲ್ಲಿ. ಅದೇ ಜಿ ಟಿ ಕೂಡ ತುಂಬಾ ಚೆನ್ನಾಗಿ ಚೇಸ್ ಮಾಡ್ತಾರೆ ಅಂತ ನೋಡ್ಬೋದು ನೋಡಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಚಿನ್ನಸ್ವಾಮಿನಲ್ಲಿ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಹೋಗ್ಬೇಕು. ಅಕಸ್ಮಾತ್ R C B first bat ಮಾಡಿದ್ರೆ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತರವರೆಗೂ ಹೋಗ್ಬೇಕು. So that it is easy to ಏನೋ ಡಿಫೆಂಡ್ ಅಂತ ಅಂತ ನನಗನ್ಸುತ್ತೆ. ಸೊ ಜಿ ಟಿ ಇನ್ನೂರ ಮೂವತ್ತೆರಡಕ್ಕೆ ಐದು ವಿಕೆಟ್ ಐದು ವಿಕೆಟ್ ಒಳಗನೆ ಅವರು ಇನ್ನೂರ ಮೂವತ್ತೆರಡರವರೆಗೂ ರೀಚ್ ಆಗಿದ್ರು. ಬಟ್ ಈ ಮ್ಯಾಚ್ನ ಹನ್ನೊಂದು ರನ್ನಿಂದ ಸೋಲ್ತಾರೆ. ಸೊ ಇಲ್ಲಿ ಜಿ ಟಿನಲ್ಲಿ ಸಾಯಿ ಸುದರ್ಶನ್ ತುಂಬ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ, ತುಂಬ ಕನ್ಸಿಸ್ಟೆಂಟಾಗಿ ಆಡ್ತಾ ಇದ್ದಾರೆ. ಆಮೇಲೆ ಶುಭ್ಮನ್ ಗಿಲ್ ಕೂಡ ತುಂಬ ಎಫೆಕ್ಟಿವ್ ಪ್ಲೇಯರ್. ಆಮೇಲೆ ಜಾಸ್ ಬಟ್ಲರ್ ಕೂಡ ಇದ್ದಾರೆ. ಸೊ ಅದಾದಮೇಲೆ ನೀವಿಲ್ಲಿ ನೋಡೋದಾದ್ರೆ ರುದರ್ಫೋರ್ಡ್ ಕೂಡ ಇದ್ದಾರೆ. ಸೊ ಇವ್ರು ನಾಲ್ಕು ಜನ ಏನಿದ್ದಾರೆ ತುಂಬ ತುಂಬ ಏನೋ ಒಳ್ಳೆ ಬ್ಯಾಟ್ಸ್ಮನ್ಸ್ ಅಂತಾನೆ ಹೇಳ್ಬೋದು. ಸೊ ಇವರಿಬ್ಬರು ಇವ್ರು ನಾಲ್ಕು ಜನದ ವಿಕೆಟನ್ನು ಅರೌಂಡ್ ಏಯ್ಟ್ ಓವರ್ಸ್ ಇಲ್ಲ ಟೆನ್ ಓವರ್ಸ್ ಅಲ್ಲಿ ತಗೊಂಡ್ರು ಅಂತಂದ್ರೆ ನೆಕ್ಸ್ಟು ಆರ್ ಸಿ ಬಿಗೆ ಪಂದ್ಯ ಈಸಿ ಆಗುತ್ತೆ. ಸೊ ಇಲ್ಲಿ ಇನ್ನೂ ಒಬ್ರು ಅಂತಂದ್ರೆ ಮೊಹಮ್ಮದ್ ಸಿರಾಜ್ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸೊ ಮೊದಲು ಆರ್ ಸಿ ಬಿನಲ್ಲಿದ್ರು, ಈಗ ಗುಜರಾತ್ ಟೈಟನ್ನಲ್ಲಿದ್ದಾರೆ. ನೋಡಬೇಕು ಹೇಗೆ ಕಾಂಪೀಟ್ ಮಾಡ್ತಾರೆ ಅಂತೇಳಿ ಇಲ್ಲಿ. ಸೊ ಹಾಗಾದ್ರೆ ಸೊ ಜಿ ಟಿ ಎರಡನೇ ಮ್ಯಾಚು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡ್ತಾರೆ. ಸೊ ನೂರ ತೊಂಬತ್ತಾರಕ್ಕೆ ಎಂಟು ರನ್ನನ್ನು ಎಂಟು ವಿಕೆಟ್ಗಳನ್ನ ಕಳ್ಕೊತಾರೆ ಇಪ್ಪತ್ತು ಓವರ್ಗಳಲ್ಲಿ. ಅದೇ ಮುಂಬೈ ಇಂಡಿಯನ್ಸ್ ನೂರ ಅರವತ್ತಾರ ನೂರ ಅರವತ್ತು ರನ್ ಅಷ್ಟೇ ಕಲೆ ಹಾಕಕ್ಕಾಗುತ್ತೆ ಇಪ್ಪತ್ತು ಓವರ್ಗಳಲ್ಲಿ. ಸೊ ಗುಜರಾತ್ ಟೈಟನ್ಸ್ ಮೂವತ್ತಾರು ರನ್ನಿಂದ ಗೆದ್ದಿರ್ತಾರೆ. ಅಂದ್ರೆ ಆಡಿರೋ ಎರಡು ಮ್ಯಾಚಲ್ಲಿ ಒಂದು ಸೋತಿದ್ದಾರೆ ಫಸ್ಟ್ ಮ್ಯಾಚ್, ಇನ್ನೊಂದು ಮ್ಯಾಚ್ ಗೆದ್ದಿದ್ದಾರೆ. ಬಟ್ ತುಂಬಾ ಒಳ್ಳೆ ನೋಡಿ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಟೂ ತರ್ಟಿ ಟೂ, ಇಲ್ಲಿ one ninety six, almost two hundred ಅವರು ರನ್ ಅನ್ನ ಚೇಸ್ ಮಾಡ್ಲಿಕ್ಕೂ ರೆಡಿ ಇದ್ದಾರೆ, ಟೂ ಹಂಡ್ರೆಡ್ ವರೆಗೂ ರನ್ ಅನ್ನ ಕಲೆ ಹಾಕ್ಲಿಕ್ಕೂ ರೆಡಿ ಇದ್ದಾರೆ. ಸೊ ಈ ಮ್ಯಾಚ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆಮೇಲೆ ತುಂಬಾ ಕಾಂಪಿಟೇಟಿವ್ ಆಗಿರುತ್ತೆ ಅಂತಾನೂ ಕೂಡ ಹೇಳ್ಬೋದು. ಬಟ್ ಸ್ವಲ್ಪ ಮಿಡ್ಲ್ ಆರ್ಡರ್ ಫಾರ್ಮ್ಗೆ ಬಂದ್ರೆ ಚೆನ್ನಾಗಿ ಗುಜರಾತ್ ಟೈಟನ್, ಇಲ್ಲ ಅಂತಂದ್ರೆ ಟಾಪ್ ಆರ್ಡರ್ನ ಆರ್ ಸಿ ಬಿ ಏನಾದರೂ ಫಸ್ಟ್ ಟೆನ್ ಓವರ್ಸ್ ಅಲ್ಲಿ ಕಟ್ ಹಾಕ್ಬಿಟ್ರೆ ನೂರ ಎಂಬತ್ತರವರೆಗೆ ಅಷ್ಟೇ ಹೋಗೋಕ್ಕೆ ಚಾನ್ಸ್ ಆಗುತ್ತೆ. ಸೊ ಹಾಗಾದ್ರೆ ನೋಡೋಣ ನಾಳಿನ ಮ್ಯಾಚ್ ಹೇಗೆ ಹೇಗಿರುತ್ತೆ ಅಂತೇಳಿ. ಸೊ ಕನ್ನಡ ಪರ್ವದಿಂದ ಆರ್ ಸಿ ಬಿಯ ಕಟ್ಟ ಅಭಿಮಾನಿಯಾಗಿ ಅದೇ ಹೋಪಲ್ಲಿರೋಣ, ಹೇಳೋಣ ಈ ಸಲ ಕಪ್ ನಮ್ಮದೇ.